ರೀ ರೀ, ನೀರು ಬಿಟ್ಟಿದ್ದಾರೆ, ಗಾಡಿ ತೊಳಿತೀನಿ ಅಂದಲ್ಲ. ಗಾಡಿ ತೊಳಿತೀನಿ ಅಂದಲ್ಲ. ಮತ್ತೆ ಎದ್ದೇಳು, ನೀರು ಆಯ್ತಂದ್ರೆ ಮತ್ತೆ ಹಂಗೆ ಇರುತ್ತೆ ನೋಡು.
ಹೌದಾ? ಹಾಯ್ ಫ್ರೆಂಡ್ಸ್, ನಮ್ಮ ಗ್ಲಾಮರ್ ರಾಣಿ ಫುಲ್ ಗಲೀಜಾಗ್ಬಿಟ್ಟಿದ್ದಾಳೆ. ತೊಳೆಯೋಣ. ಇವತ್ತು sunday ಬೇರೆ. ನೀರು ಬಿಟ್ರೆ ನೀರು ಬಿಡೋದೇ ಅಪರೂಪ ನಮ್ಮ ಮನೆಯಲ್ಲಿ. ತೊಳೆದ್ಬಿಟ್ಟು ನೀಟ್ ಅವಳನ್ನ ಫುಲ್ ಇನ್ನೂ ಸ್ವಲ್ಪ ಗ್ಲಾಮರ್ನ ಜಾಸ್ತಿ ಮಾಡೋಣ ಅಕ್ಕಿನ. ಬನ್ನಿ. ನಮ್ಮ ಗ್ಲಾಮರ್ ರಾಣಿ ಫುಲ್ ಗಲೀಜಾಗ್ಬಿಟ್ಟಿದ್ದಾಳೆ. ರೋಡಲ್ಲೇ ಮನೆ ಇರೋದ್ರಿಂದ ಫುಲ್ ಡಸ್ಟ್ ಆಗಿಬಿಟ್ಟೈತೆ ನೋಡಿ. ಇಲ್ಲೆಲ್ಲ ಎಷ್ಟೊಂದು ಗಲೀಜಾಗ್ಬಿಟ್ಟಾಳೆ. ಇವತ್ತು sunday ಬೇರೆ, ಹಂಗಾಗಿ ಇವತ್ತು ವಾಶ್ ಮಾಡೋಣ ಇಕ್ಕಿನ, ಫುಲ್ ಚಂದ ಮಾಡೋಣ ಇಕ್ಕಿನ ಅಂತೇಳಿ ಬಂದ್ವಿ. ಇಲ್ಲೆಲ್ಲ ಫುಲ್ ಗಲೀಜಾಗ್ಬಿಟ್ಟಾಳೆ. ಎಲ್ಲಿ ಹೋಗಿ ಏನು ಗಲೀಜಾಗಿಲ್ಲ, ಹಿಂಗೆ ರೋಡಿಗಿರೋ ಮನೆ ರೋಡಿಗಿರೋದ್ರಿಂದ ಫುಲ್ ಡಸ್ಟ್ ಆಗಿಬಿಟ್ಟೈತೆ. ವಾಶ್ ಮಾಡೋಣ ಅಂತ, sunday ಬೇರೆ ಅಲ್ವಾ, ಹಂಗಾಗಿ. ಟಾಯ್ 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 ಟಾಯ್. ಚಪ್ಪಲಿ ಕೊಡಂತ.
ಗ್ಲಾಮರ್ ನಮ್ಮ ರಾಣಿ.
ನಿಲ್ಲಿಸ್ಬಿಟ್ಟೆ ಅಂತೂ, ನಿಲ್ಲಿಸ್ಬಿಟ್ಟೆ ನಿಲ್ಲಿಸ್ಬಿಟ್ಟೆ. ತೊಳೆಯೋಣ, ಬಟ್ ನೀರು ಅಷ್ಟೊಂದು ಸಿಗುತ್ತಿಲ್ಲ, ಗೊತ್ತಿಲ್ಲ.
ಪಾಪ, ಶಾಂಪು ತಗೊಂತೀನಿ.
ಶಾಂಪು ಏನು ಬೇಡ ಬಿಡಮ್ಮ.
ಮತ್ತೇನ್ ಬೇಕು? ನೋಡೇ ಬರಕ.
ಇದು ಕೊಡು, ಜಗ್ ಕೊಡು, ಚಂಪ್ ಕೊಡು.
ತುಂಬ.
ಯಾವ್ದೊಂದು ಕೊಡು.
ನನಗೆ ಇದು.
ಹಾಂ, ಫುಲ್ ಖುಷಿ ಆಗ್ಬಿಟ್ಲು.
ಸರಿ.
ನಾವು ಸ್ನಾನ ಮಾಡೋದು ಹೆಂಗೆ ಖುಷಿ ಆಗ್ತದೆ ಹಂಗೆ ಖುಷಿ ಆಗ್ಬಿಟ್ಲು ನೋಡಿ ನಂಗೆ ಗ್ಲಾಮ್. ನೀರು ಇಟ್ಕೊಂಡಿಲ್ಲ.
ಹ್ಞೂ.
ಕುಡಿಯಕ್ಕೆ ನೀರು.
ಹ್ಞೂ.
ಶಾಂಪು ಹಾಕೋಣ.
ಹ್ಞೂ.
ಆಮೇಲೆ.
ತೆಗಿಬೇಕು ಸ್ವಲ್ಪ.
ಸಣ್ಣ ಬಕೆಟ್ನ ಕಲ್ಸು ಶಾಂಪು.
ಸಣ್ಣ ನೀರು. ಅದು ಮಾಡಲ್ಲ ನೀನು. ಏ ಬಾಬಾ, ಇದು ಶಾಂಪು ಹಾಕೋದು.
ಇಷ್ಟೇ ನೋಡಿ ನಮ್ಮ ಮಿಡ್ಲ್ ಕ್ಲಾಸ್ ಅವರ ಫ್ಯಾಮಿಲಿ ಸ್ಟೈಲ್, ಲೈಫ್ ಸ್ಟೈಲ್. ಯಾಕಂತಂದ್ರೆ ಒಂದು ಗಾಡಿ ತೊಳೆಯೋದು ಒಂದು ದೊಡ್ಡ ಖುಷಿ ನಮಗೆ. ಇರೋದು ಒಂದು ಗಾಡಿನ ಚೆನ್ನಾಗಿ ನೋಡ್ಕೋಬೇಕಲ್ಲ.
ಇದು ನನಗೆ ಹಾಕೊಳ್ಳಿಕ್ಕೆ ಬಹಳ ಇಷ್ಟ ಪಾಪ.
ನಮ್ಮ ಮಕ್ಳಿಗೂ ಗಾಡಿ ತೊಳಿಬೇಕಂದ್ರೆ ಭಾಳ ಇಷ್ಟ. ಈ ಒಂದು ಕ್ಷಣಕ್ಕೋಸ್ಕರ ಕಾಯ್ತಾ ಇರ್ತಾರ ಅವ್ರು, ಯಾವ ಗಾಡಿ ತೊಳಿತಾನಪ್ಪ ಅಂತೇಳಿ.
ದಿನಾ ಭಾನುವಾರ ತೊಳಿಬೇಕು. ಏ ಪಾಪ, ಏ ಪಾಪ, ಮರೆ.
ಹ್ಞೂ.
ಏನಿಲ್ಲ.
ಶಾಂಪು ಹಾಕಿ ಫುಲ್ ಫ್ರೆಶ್ ನಮ್ಮ ಗ್ಲಾಮರ್ ರಾಣಿ.
ಸಾಕು. ತಡಿ, ಇದು ಸ್ವಲ್ಪ ನುಗ್ಗಾಡ. ನೋಡು, ನೊರೆ ಎಲ್ಲ ಮೋಸ್ಟ್ಲಿ ತೊಳಿ.
ನಿಜ ಹೇಳ್ಬೇಕು ಅಂತಂದ್ರೆ ನಮ್ ಗ್ಲಾಮರ್ ರಾಣಿ ಇವತ್ತು ಹೆಂಗಿದ್ದೆ ಹೆಂಗಾದೆ ಅಂತಿದ್ದಾಳೆ.
ನೋಡಿದ್ರೆ ಹಂಗೆ ಅನ್ಸ್ತದೆ. ಏ ಪಾಪ, ಇದು ಕನ್ನಡಿ ನೀರು ತೊಳಿ, ಅದು ಕಣ್ಣು ನೀರು ತೊಳಿ, ಕಣ್ಣು.
ತೊಳೆದಿನಿ ತೊಳೆದೀನಿ.
ಇದು.
ನಮ್ಮ ಮನೆ ಹತ್ರ ನೀರು ಬಿಡೋದೇ ಅಪರೂಪ ಆಗ್ಬಿಟ್ಟದ, ಹಂಗಾಗಿ ಗಾಡಿ ಫುಲ್ ಗಲೀಜ್.
ಹ್ಮ್, ತಗೋ.
ಸಾಕಲ್ಲ
ಒಂದ್ ಸ್ವಲ್ಪ ಇದು ಮಾಡ.
ಗ್ಲಾಮರ್ ರಾಣಿ.
ರೆಡಿ ರೆಡಿ.
ಅಲ್ಲಿಂದ ನೀರು ಕೊಡು.
ವಾವ್.
ಯಾಕ?
ಈಗಿನ ತಗೊಂಡ್ವಿ ಪಾಪ ಇದನ್ನ.
ಹೌದಾ?
ತಗೋ.
ನೋಡಿ, ನಮ್ಮ ಗ್ಲಾಮರ್ ರಾಣಿ ಓಡ್ಬೇಕು ಅಂತಂದ್ರೆ ಟಯರ್, I mean ಗಾಲಿ ಚೆನ್ನಾಗಿರ್ಬೇಕು. ಹಂಗಾಗಿ ಗಾಲಿ ಚೆನ್ನಾಗಿ ಒರ್ಸ್ಕೊಳ್ಳೋಣ, ಚಂದ ಕಾಣ್ತಾಳೆ, ಸ್ವಚ್ಛ ಕಾಣ್ತಾಳೆ, ಸ್ವಲ್ಪ ಗ್ಲಾಮರ್ ಆಗೇ ಕಾಣ್ತಾಳೆ ಹೆಸರಿಗೆ ತಕ್ಕಂತೆ.
ಗ್ಲಾಮರ್. ಏನು ಅಂತ ಕೇಳಕ್ಕುತ್ತೆ.
ಟೈರ್ ಚೆನ್ನಾಗಿದ್ರೆ ಚಂದ ಕಾಣ್ತಾಳೆ.
ನನ್ನ ಮಗ ಕಾಣಕತ್ತೈತಿ. ಇಷ್ಟು ದಿನ ಈ ಗ್ಲಾಸ್ ಎಷ್ಟು ಗಲೀಜಾಗಿತ್ತು ನನಗೆ.
ನೀನೇ ಸ್ನಾನ ಮಾಡ್ಕೊ ಬಂದಂಗೆ ಆಡ್ತಿದೀಯಲ್ಲ.
ಇಲ್ಲ, ಅದ್ರ ಫೀಲಿಂಗ್ ನಾನು ಹೇಳ್ತಿದ್ದೀನಿ, ಅದು ಬಾದ್ರಾಗ ಆಗಲ್ಲ. ಅದಕ್ಕೆ ಸ್ನಾನ ಮಾಡಿದಾಗ ನಾವೆಷ್ಟು ಖುಷಿ ಪಡ್ತೀವಲ್ಲ, ಅದು ಅಷ್ಟು ಖುಷಿ ಪಡೋದೈತಿ ಈಗ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಕ್ಕೆ ಮಾತಾಡಕ್ ಬರಲ್ಲ, ಅದಕ್ಕೆ ಪಪ್ಪನೇ ಮಾತಾಡೋದು.
ನೋಡೋಣ, ಹಂಗೆ ತಲೆ ಹಂಗೆ ವರ್ಷ ಅಂತೀನಿ ನೋಡ, ಹಂಗೆ ತಲೆ ವರ್ಷ ಐತೀನಿ.
ತಲೆ ಅದು. ಕನ್ನಡಿ ಒಂಥರ ಆಗಿದೆ.
ನಮ್ಮಮ್ಮನು ಯಾರ ಜೊತೆ ಮಾತಾಡ್ತಾನ ನನ್ನ ಮಗ ಅಂತೆಲ್ಲ ಬೆಕ್ಕಸ್ ಬೆರ್ಗಾಗಿ ನೋಡ್ತಿದ್ದಾಳೆ.
ತೋರ್ಸ್ಮಾ.
ನಮ್ಮನ್ನು ತೋರಿಸಲಿ. ನಮ್ಮ ಯಾರ ಜೊತೆ ಮಾತಾಡ್ದ ನನ್ನ ಮಗ ಅಂತೇಳಿ ನೋಡ್ತಿದ್ದಾಳೆ.
ಇಲ್ಲೆಲ್ಲ ಎಷ್ಟು ಗಲೀಜಾಗಿತ್ತಲ್ಲ, ಬರೀ ಮಣ್ಣು ಬರೀ.
ನನ್ನ ಫುಲ್ ಖುಷಿ ಆಗ್ಬಿಟ್ಲಮ್ಮ ಈಕಿ. ವಾವ್.
ವಾ.
ಸ್ನಾನ ಎಲ್ಲ ಆಯ್ತು.
ನೀರ್ ಕೊಡು.
ಸಾಕು ಸಾಕಲ್ಲ, ಕುತ್ಕೊಂಡ್ಬಿಡು.
ಹೋಗಕ್ ದಾರಿನೇ ಇಲ್ಲ.
ಹೆಂಗಾಯ್ತಪ್ಪ ನಮ್ದು ಗ್ಲಾಮರ್ ರಾಣಿ ಚಂದ ಆದ್ಲ?
ತಡೀಮ.
ಇದು ನಮ್ಮ ವೀಕ್ಲಿ ರೊಟೀನ್ ಇದು. ಡೈಲಿ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಡೈಲಿ ನೀರು ಬಿಡೋಕ್ಕಾಗಲ್ಲ. ಹಂಗಾಗಿ ವೀಕ್ಲಿ ಒನ್ಸ್ ಆದ್ರೂ ಮಾಡೋಣ ಅಂತ ಮಾಡ್ತೀವಿ. ನೋಡಿ, ಗ್ಲಾಮರ್ ರಾಣಿಗೆ ಫುಲ್ ಸ್ನಾನ ಮಾಡಿಸಿದ್ವಿ. ಸ್ನಾನ ಮಾಡಿಸಿದ್ಮೇಲೆ ಹೊರಗಡೆ ಬಿಡೋಣ ಆಕಿನ.
ಗೋ ಗೋ.
ಹ್ಮ್ ಹ್ಮ್.
ಬರ್ಲೆ ಬರ್ಲೆ. ಈಗ ಮತ್ತೆ ಗಲೀಜಾಯ್ತು ಪಪ್ಪ. ಇದು ಗಾಲಿ ಗಾಲಿ.
ಆಗ್ತೈತಮ್ಮ, ಏನು ಮಾಡೋದು, ರೋಡಿಗೆ ಐತಲ್ಲ ಮನೆ.